ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಟೈಮ್ ಇವಾಗ 9:30 ಆಗ್ಯದ್ರಿ. ಈಗ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಸಮೂಗ ಕಳ್ಸ್ ಬಂದ್ರಿ. ವ್ಯಾನ್ ಬತ್ತು ಹೋದುನ್ರಿ. ಅವ್ನು ಸಮೂ 9 ಗಂಟೆಕನ ಹೊಂಟದ್ರಿ ವ್ಯಾನ. ಜಲ್ದಿನೇ ಹೋದುನ್ರಿ ಸಮೂ ಹತ್ರ. ಇವತ್ತು ಶನಿವಾರ ಅಲ್ರಿ, ಹೋಗ್ಯಾನ್ರಿ ಅವ ಸಮೂ ಸಾಲಿಗೆ. ಸಮೃದ್ಧಿಗೆ ನೀರು ಹಾಕ್ಬಿಟ್ಟಿನ್ರಿ. ಆಕಿನೂ ಮನ್ಕೊಂಡಾಳ. ಅವ್ವ ಹಿಟ್ಟು ಸುಸುಗತ್ತಾಳ್ರಿ. ರೊಟ್ಟಿ ಮಾಡ್ಬೇಕ್ರಿ, ಜೋಳದ ರೊಟ್ಟಿ. ಯಾಕಂದ್ರೆ ಖಡಕ್ ರೊಟ್ಟಿದ್ದು ರೀ. ನೀನು ಅದು ರೊಟ್ಟಿನೇ ಮಾಡಿರ್ಲಿಲ್ಲ ರೀ. ರೊಟ್ಟಿ ಅವ ಅಂತ ಹೇಳ್ಕೇಸಿಂದ ರೊಟ್ಟಿ ಮಾಡಿರಲಿಲ್ಲ. ಮುಂಜಾನೆ ಇಷ್ಟು ನಾಷ್ಟಾನೇ ಮಾಡಿಬಿಟ್ಟಿದ್ದೇವೆ ರೀ, ಉಪ್ಪಿಟ್ಟು ಅದು. ಹಾಗಾಗಿ ಇವತ್ತು ರೊಟ್ಟಿ ಮಾಡ್ಬೇಕ್ರಿ ಜಾಸ್ತಿ. ಯಾಕಂದ್ರೆ ನಮ್ಮ ಮನ್ಯಾಗಂತೂ ಖಡಕ್ ರೊಟ್ಟಿ ಎಷ್ಟು ಇರ್ತಾವ ಅಷ್ಟು ಚಲೋ ರೀ. ಖಡಕ್ ರೊಟ್ಟಿನ ಬೇಕ್ರಿ ಎಲ್ಲರಿಗೂ ಮನ್ಯಾಗ. ಹಾಗಾಗಿ ಖಡಕ್ ರೊಟ್ಟಿ ಮಾಡ್ಬೇಕ್ರಿ ಮೊದ್ಲು. ಒಂದೆರಡು ಉಳಿ ರೊಟ್ಟಿ ಮಾಡಿಟ್ನಂತಂದ್ರೆ ಮತ್ತೆ ಖಡಕ್ ರೊಟ್ಟಿ ಆತಾವ್ರಿ. ಈಗ ರೊಟ್ಟಿ ಮಾಡ್ತೀನಿ ರೀ. ಇಲ್ಲೇ ನೋಡ್ರಿ ಅವ್ವ ಹಿಟ್ಟು ಸೋಸಕತ್ತಾಳ್ರಿ. ಹಿಟ್ಟಾಗ ಖಾಲಿಗ್ಯದ್ರಿ. ಮತ್ತು ಬಿಸ್ಲಾಕ ಕೊಟ್ಟಿದ್ದೇವ್ರಿ. ಇನ್ನೊಂದು ದಿನದ ಅದ ಹಿಟ್ಟು, ಇನ್ನೊಂದು ದಿವಸ ಆಗ್ತದೆ ರೀ. ಅದು ಬಿಸ್ಲಾಕ ಕೊಟ್ಟಿವ್ರಿ. ಈಗ ಹಸಿರು ಮಾಡಿ ಜೋಳ. ಇನ್ನು ಹಿಟ್ಟು ತೊಗೊಂಬಂದಿಲ್ಲ ರೀ ಅದು ಬೀಸಿದ್ದ. ಇನ್ನು ಇವತ್ತೊಂದು ದಿವಸ ನಾಳೆ ಒಂದು ದಿವಸ ಆಗ್ತದೆ ನೋಡ್ರಿ ನಾ ಹಿಟ್ಟು. ಈಗ ನೋಡ್ರಿ ರೊಟ್ಟಿ ಮಾಡೋದಂತೂ ಆಗ್ಯದ್ರಿ. ಈಗ ರೊಟ್ಟಿ ಮಾಡಿ ರೊಟ್ಟಿನ ಚತ್ತಿ ಇಲ್ಲಿ ಸಮೃದ್ಧಿ ತೊಗೊಂಡು ಕೂತಿದ್ದೇವ್ರಿ. ಇಲ್ಲಿ ನೋಡ್ರಿ ನಮ್ಮ ಸಮೃದ್ಧಿ ಆಟ ಆಡ್ಕತ್ತಾಳ ಈಗ. ಹಾಯ್ ಸಮೃದ್ಧಿ. ಹಾಂ ಇಲ್ಲಿ ನೋಡ್ರಿ ನಮ್ಮ ಸಮೃದ್ಧಿ. ಸಮೃದ್ಧಿ ಆಕಿಗೆ ಇವತ್ತ ಬರೇ ನೀರು ಹಾಕಿನ್ರಿ. ಇವತ್ತು ಎರ್ದಿಲ್ರಿ ಇವತ್ತು. ಮತ್ತು ನಾಳೆಗೆ ಎರಿತೀನಿ ರೀ. 2 ದಿವ್ಸಕ್ಕೆ ಒಂದು ಸರ್ತಿ ಅಷ್ಟ ತಲೆ ಮ್ಯಾಗ ಎರಿತೀನಿ ರೀ ನೀರು. ಹೌದಿಲ್ವಾ? ಹಾ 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 ಕುಣಿಬೇಡ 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 ಹಂಗೆ ಕುಣಿಬೇಡ. ಕಾಲು ಬೆನತಾವ, ಕಾಲು ಬೆನತಾವ. ತಕ್ ತಕ್ ಅತ್ ಕುಣದ್ರಂಗ ಕಾಲು ನೋಡಿ ಹೆಂಗೆ ಬೇನತ್ತಾವ. ಕುಣಿಬೇಡ ಅಂತ ಹೇಳ್ತೀನಿ. ಕಾಲು ನೋಡ್ರಿ ಪೂರ್ತ. ಇನ್ನ ಈಗ ರೊಟ್ಟಿ ಮಾಡ್ಬೇಕಾದ್ರನ ಆಕಿಗೆ ನೀ ಜಳಕ ಮಾಡಿಸಿ ಬಟ್ಟೆ ಹಾಕಿನ್ರಿ. ಈಗ ನೋಡ್ರಿ ಕಾಲು ನೋಡ್ರಿ ಹೆಂಗೆ ಹೊಲ್ಸು ಮಾಡ್ಕೊಂಡ್ಬಿಟ್ಟಾಳ ಎಲ್ಲ. ಇಲ್ಲ ಹಾಂ ಮತ್ತು ನಾ ರೊಟ್ಟಿ ಮಾಡ್ತಾಗ ಮಕ್ಕೊಂಬಿಟ್ಟಿವ್ರಿ ಜೋಳಿಗಿದಾಗ.
ಆಕಿಗಿನ್ನ ಎರಡು ಹೆಜ್ಜೆ ಹೋಗಿಲ್ಲ.
ಈಗ ಅಷ್ಟೇ ಎದ್ದಾಳ್ರಿ ಸಮೃದ್ಧಿ. ಹೋಗ್ಬಿಡ್ತಾಳ್ರಿ ಬರ ಅಂತೇಳಿ ಬಿಟ್ಬಿಟ್ಟು ಅಂದ್ರೆ. ಇದ್ರ ತುಂಬ ಅಂತೂ ಹಾಸಕ್ಕಾಗಂಗಿಲ್ಲಲ್ರಿ ಕಟ್ಟಿ ತುಂಬ. ಇಲ್ಲಿ ಚಾಪೆ ಹಾಕಿರ್ತೀನಿ, ಆದ್ರೆ ಆಕಿ ಅಂತ್ರ ಅಲ್ಲಿ ಹೋಗತ್ತಾಳ್ರಿ. ಈಗ ಅಂಬ್ಗಾಲ್ ಹಚ್ಚಕತ್ತಾಳ್ರಿ ಒಂದು ಸ್ವಲ್ಪ ನಮ್ಮ ಸಮೃದ್ಧಿ. ನೋಡ್ರಿ ಕಾಣಿಸ್ತಿರ್ಬೋದು ನಿಮ್ಗೆ ಅಂಬ್ಗಾಲ್ ಹಚ್ಚಿದ್ದ. ಅಂಬ್ಗಾಲ್ ಹಚ್ಚಕತ್ತಾಳ್ರಿ. ಆದ್ರೆ ಇನ್ನು ಅಂಬ್ಗಾಲ್ ಹಚ್ಚಿ ಮುಂದಕ್ಕಂತೂ ಸ್ವಲ್ಪ ಹೊಲಕ್ಕೆ ಬರ್ಲಾಗ್ಯದ್ರಿ. ಆದ್ರೆ ಹಚ್ಲಿಕತ್ತಾಳ್ರಿ ಅಂಬ್ಗಾಲ. ಇಲ್ಲಿ ನೋಡ್ರಿ ಸಮೃದ್ಧಿ ಹೋಗ್ಬೇಕಲ್ಲತ್ತಾಳ್ರಿ ಅಂಬ್ಗಾಲ್ ಹಚ್ಚಿ. ಆದ್ರೆ ಅಂಬ್ಗಾಲ್ ಹಚ್ಚಿ ಹೋಗ್ಲಿಕ್ಕಂತ್ರ ಬರ್ಲಾಗ್ಯದ್ರಿ ಇನ್ನ.
ನೀರು ಸಿಗಲ್ಲ.
ಕಿಲಾಡಮ್ಮ ಸಮೃದ್ಧಿ, ಆ ಸಮೃದ್ಧಿ ಅಂಬ್ಗಾಲ್ ಹಚ್ಚಿ ಹೋಗ್ಬೇಕಂದಿ. ಬಾಯಾಗ ಹಿಡ್ಕೊಬಾರ್ದವು
ಹ್ಞೂ ಎತ್ತಾಳ. ಅಯ್ಯೋ ಅಯ್ಯೋ,
ನೋಡ್ರಿ. ಭಾಳ ಕೋಶಿಶ್ ಮಾಡಕತ್ತಾಳ್ರಿ, ಉಳ್ಕೊಂಡ್ ಬೀಳಕತ್ತಾಳ. ಮುಂದಕ್ಕೆ ಹೋಗ್ಲಕ್ ಬರ್ಲಾಗ್ಯದಿನ. ಇಲ್ಲಮ್ಮ ಆಯ್ ಸಮೃದ್ಧಿ. ಹ್ಞೂ ಹ್ಞೂ ಹೋಗು ಹೋಗು.
ಕೈ ಎತ್ತಿಲ್ಲ ಗೊತ್ತಾಗಲ್ಲ, ಕೈ ಎತ್ತಿಲ್ಲ ಬರಲ್ಲ.
ನೋಡ್ರಿ ಅಂಬ್ಗಾಲ್ ಹಚ್ದು ನೋಡ್ರಿ ಈಗ. ಆದ್ರ ಹೋಲಕ್ ಮಾತ್ರ ಮುಂದಕ್ಕೆ ಬರ್ಲಾಗ್ಯದ. ಹೋಗಿ ಮುಂದಕ್ಕ. ಈಗ 7 ತಿಂಗಳು ಸ್ಟಾರ್ಟ್ ಆಗ್ಯದಲ್ರಿ, ಹಂಗಾಗಿ ಅಂಬ್ಗಾಲ್ ಹಚ್ಚಕತ್ತಾಳ. ಆದ್ರ ಮುಂದಕ್ಕೆ ಹೋಗಲ್ಲತ್ತ ಇಲ್ಲೇ ಸುತ್ತ ಹೊಡಿಕತ್ತಾಳ ನೋಡ್ರಿ.
ಬಾ ಅಂಬಾ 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 ಬಾ ಬಾ. ಕೈ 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 ಹಂಗೆ ಬೀಳಕತ್ತಾಡ್ರಿ ದಬಕ್ಕತ್ತೇಳಿ. ಈಗ ನೋಡ್ರಿ ಊಟ ಅದು ಎಲ್ಲ ಆಗ್ಯದ್ರಿ. ಯಾಕಂದ್ರೆ ನಾಷ್ಟ ಮಾಡಿದೇವ್ರಿ ಮುಂಜಾನೆ. ಈಗ ನಾಷ್ಟ ಮಾಡಿದೇವಲ್ರಿ, ಊಟ ಅಂತ ಮಾಡಂಗಿಲ್ಲ. ಅದಕ್ಕೀಗ ಹೋಗಿ ನಮ್ಮ ಗೋರಿ ಎಮ್ಮಿ ಕರಿಗೆ ಎಲ್ಲ ಕಟ್ಟಿ ಬರ್ಬೇಕ್ರಿ ಈಗ. ಮತ್ತು ನಮ್ಮ ಗೋರಿ ಕಟ್ಟಿ ಬರ್ಲಾತೀನಿ ಒಂದು ಸ್ವಲ್ಪ ಹಂಚ್ಕೋತ ಹಂಚ್ಕೋತ. ಮತ್ತೇನು ಮಾಡಿದ್ರಿ ಯಜಮಾನ್ರು ಆ ಕಡೆ ಈ ಕಡೆ ಹೋಗ್ತಿರ್ತಾರೆ, ಅವ್ರಿಗೆ ಕೆಲಸ ರೀ. ನಿನ್ನೆ ರಾತ್ರಿ ಪೂರ್ತ ಲೈಟ್ ಕೊಟ್ಟಿರಿ, ರಾತ್ರಿ ಎಲ್ಲ ನೀರು ಹುಡಿ ಮತ್ತೆ ಈಗ ಹೋಗ್ಯಾರಿ ಅವ್ರು ನೀರು ಬಿಡ್ಲಾಕ ಅಂತ ಹೇಳಿನಿ. ಅದಕ್ಕೆ ಈಗ ಹೋಗಿ ನಾನು ದನಗಳ ಕಟ್ಟಿ ಬರ್ತೀನಿ ರೀ. ಈಗ ನೋಡ್ರಿ ಇಲ್ಲೇ ಮತ್ತೆ ಇನ್ನೊಂದು ಹೊಲಕ್ಕೆ ಕಡ್ಲಿ ಹಾಕಿದೇವ್ರಿ. ಅಂದ್ರೆ ತೊಗರಿ ಹೋಗಿ ಹೊಲ ರೀ ಇದು. ಇದನ್ನ ಹಸನ್ ಮಾಡಿ ಕಡ್ಲಿ ಹಾಕಿದೇವ್ರಿ. ಈಗ ಇದಕ್ಕೆ ನೀರು ಬಿಡ್ಲಾಕತ್ತಿದೇವ್ರಿ. ಅದಕ್ಕೆ ನೋಡ್ರಿ ಅಲ್ಲಿ ನಡ್ದ ನೋಡ್ರಿ ನೀರ. ಒಂದು ಪೈಪ್ ಹಾಕ್ಬೇಕ್ರಿ ಈಗ. ಈಗ ಒಂದು ಪೈಪ್ ತೊಗೊಂಡೋಗಿ ಹಾಕ್ತೀನಿ ರೀ ಆ ಕಡೆ, ನೀರ ಮುಂದಕ್ಕೆ ಹೋತಾವ್ರಿ. ನೋಡ್ರಿ ನೀರು ಹೆಂಗೆ ನಡ್ದಾವ ಅಲ್ಲಿ. ಈಗ ನೋಡ್ರಿ ಮನೆಗೆ ಹೋಗ್ತೀನಿ ರೀ. ಪೈಪ್ ಅದು ಹಾಕಿದ್ರಿ, ನೀರು ನೋಡಿದೆ, ನೀರು ತಿರುವಿ ಮನೆಗೆ ಹೋಲತ್ತೀನಿ ರೀ. ನೀರು ನೋಡ್ರಿ ನಡ್ದಾವ ಅಲ್ಲೇ, ಪೈಪ್ ಹಾಕ್ಬಿಟ್ಟಿನಿ ರೀ. ಈಗ ಹೋತಾವ. ಮತ್ತು ಯಜಮಾನ್ರು ಬಂದು ನೋಡ್ತಾರೆ ರೀ ಅವ್ರು, ಮತ್ತೆ ನೀರು ಆ ಕಡೆ ಹೋಗ್ಯಾವ ಆ ಕಡೆ ಇಲ್ಲ ಅಂತ. ಯಾಕಂದ್ರೆ ಲೇಟ್ ಆಯ್ತು ಅಂದ್ರೆ ಮತ್ತೆ ಸಮೃದ್ಧಿ ಬೇರೆ ಅಳ್ತಾಳ್ರಿ. ಹಾಗಾಗಿ ನನ್ನ ಇದು ಒಂದು ಸ್ವಲ್ಪ ದೂರ ಭೀ ಆತ್ರಿ ಹೊಲ, ಒಂದೆರಡು ಹೊಲ ಬಿಟ್ಟದ ರೀ ಇದು. ಮನೆಗೆ ಇದಕ್ಕೆ ಒಂದು ಸ್ವಲ್ಪ ದೂರ ಆಗ್ತದೆ ರೀ. ಅದ್ರ ಸಲಕ್ ರೀ ಸಮೃದ್ಧಿ ಅಳಕತ್ತಿದ್ವಿ ಕೇಳಿಸಲ್ರಿ ನನಗೆ. ಹಾಂ ಬಂದ್ರಿ ಬಂದ್ರು ನೋಡ್ರಿ ಯಜಮಾನ್ರು ಭೀ ಕುರಿಗಳು ತೊಗೊಂಬಂದ್ರಿ ಅವ್ರು ಹಂಗೆ ಮೈಸ್ಲಕ್. ಯಾಕಡೆ ಕಲ್ ಇನ್ನೊಂದು ಸ್ವಲ್ಪ ಅದಲ್ಲ ದಂಡಿಗೆ ಅನ್ಸ ಕಡೆಕಿನ್ನ ಒಂದೊಂದು ಸಣ್ಣ ಮೊಳಕೆ ಹೊಂಟದಲ್ಲ, ಪೈಲೆ ನೀರು ಬಿಟ್ಟು ಹೊಂಟದ. ಯಜಮಾನ್ರಿಗಂತೂ ಒಂದು ಸ್ವಲ್ಪನೂ ಪುರ್ಸತ್ ಇಲ್ದಂಗೆ ಐತ್ರಿ ನೀರು ಬಿಡೋದ. ಈ ಹೊಲ್ದಾಗ ನೋಡ್ಕೋಬೇಕು, ಆ ಹೊಲ್ದಾಗ ನೋಡ್ಕೋಬೇಕು, ಮತ್ತು ಇನ್ನೊಂದು ಹೊಲ್ದಾಗ ನೋಡ್ಕೋಬೇಕು ರೀ. ಎಲ್ಲ ಕಡೆಗೂ ನೀರು ನೋಡ್ಕೋಬೇಕು ರೀ. ನೀನು ಅದ್ರಾಗ ರಾತ್ರಿ ಲೇಟ್ ಬಂದ, ರಾತ್ರಿ ಸಮೇತ ನೀರು ಹುಡ್ಯಾರ್ರಿ ಅವ್ರ. ಹಾಗಾಗಿ ಭಾಳ ಹೈರಾಣ ಅಲ್ಲತ್ತಾರ ರೀ ಅವ್ರಂತೂ. ಲೈಟ್ ಟೈಮ್ ಮೇಲೆ ಟೈಮ್ ಕೊಡ್ತಾರಲ್ರಿ, ಟೈಮ್ ಯಾವ ಟೈಮಿಗೆ ಲೈಟ್ ಕೊಡ್ತಾರೆ ಅವಾಗ ಹೋಗಿ ನೀರು ಬಿಡೇಬೇಕು ರೀ. ಹಾಗಾಗಿ ನೀರು ಬಿಡ್ಲಕ್ಕ ಭಾಳ ಹೈರಾಣ ಹೊಂಟದ್ರಿ ನಮಗಂತ್ರ. ಈಗ ಆ ಹೊಲಕ್ಕೆ ಹೋಗಿ ಅಲ್ಲಿ ಕಲ್ಲಂಗಡಿಗೆ, ಆ ಹೊಲಕ್ಕೆ ನೀರು ಕಡ್ಲಿ ಅಲ್ಲಿನೂ ಕಡ್ಲಿ ಹಾಕಿದ್ರು ಒಂದು ಸ್ವಲ್ಪ, ಆ ಕಡ್ಲಿಗೆ ಕಲ್ಲಂಗಡಿಗೆ ನೀರು ನೋಡಿಕೊಂಡು ಮತ್ತೀಗ ಇಲ್ಲಿಗೆ ಬಂದಾರ್ರಿ. ನಾನು ಅಲ್ಲೇ ಪೈಪ್ ಹಾಕೀನಿ ರೀ, ಅಲ್ಲಿ ಇನ್ನೊಂದು ಸ್ವಲ್ಪ ಹೊಲ ಅದ ರೀ, ಅದು ನೋಡ್ಲಿಕ್ಕೆ ಹೋಗ್ಯಾರ ಯಜಮಾನ್ರು. ಹೊಳಸ್ತ್ರಿ ನೀರ. ಈಗ ನೋಡ್ರಿ ನಾನು ನೀರು ನೋಡಿ ಬರೋಷ್ಟೊತ್ತಿಗೆ ನಮ್ಮ ಸಮ ಹೊಂಟ ನೋಡ್ರಿ, ಸಾಲಿಗೆ ಹೋಗಿ ಬಂದನ್ರಿ ಅವ. ನಾನು ಬರೋಷ್ಟೊತ್ತಿಗೆ ಬಂದ ನೋಡ್ರಿ ಮನೆಗೆ. ಟೈಮ್ ಈಗ 1:30 ಆಗ್ಯದ್ರಿ. ಈಗ ಬಂದಾನ್ರಿ ಸಮು ಸಾಲಿನಿಂದ. ಸಮು ಯಾವಾಗ ಬಂದಿದ್ನಿ? ಹಾಂ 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 ನಾಳೆಗೆ? ಹಾಂ ಏನು ಕೈಯಾಗ ಏನು ತೊಗೊಂಡು? ಹಾಂ ಬಾ ತಂಗಿ ಅಳ್ಳಗತ್ತಾಳ.
ನೋಡ್ರಿ ಸಮು ಬಂದಿದ್ನಲ್ರಿ ಸಾಲಿಂತ, ಅವನಿಗೂ ಬಟ್ಟೆ ಚೇಂಜ್ ಮಾಡಿಸಿದ್ರಿ ಡ್ರೆಸ್. ಯಾಕಂದ್ರೆ ಇವತ್ತು ವೈಟ್ ಡ್ರೆಸ್ ಇದ್ವಲ್ರಿ, ಇವತ್ತು ಶನಿವಾರ ಆರ್ಸ್ಲೇಕ. ಈಗ ಟೀ ಶರ್ಟ್ ಅದು ಹಾಕೊಂಡು ಊಟ ಮಾಡ್ದನ್ರಿ. ಊಟ ಮಾಡ್ದಿಲ್ಲಪ್ಪ?
ಹ್ಞೂ.
ಹೊಲ್ದಾಗ ಹೋಗಿ ಊಟ ಮಾಡ್ಯಾನ್ರಿ ಅವ ಇವತ್ತ. ಅಂದ್ರೆ ಅವ್ರ ಪಪ್ಪ
ಅಂದಾಗನು ಹೋಗುತ್ತಾ ಬರ್ತೀನಿ, ಇಲ್ಲಿ ನೋಡ್ತಾ ಬರ್ತೀನಿ.
ಹೊಲ್ದಾಗನು ಊಟ ಮಾಡ್ಯಾರಿ, ಇಲ್ಲಿನೂ ಊಟ ಮಾಡ್ಯಾರಿ.
ಹ್ಞೂ.
ನೀವು ಶಾಣೆ ಇದ್ರಪ್ಪ ಸೌಕಾರ್. ಅಂದ್ರೆ ಹೊಲಕ್ಕೆ ಬುತ್ತಿ ತೊಗೊಂಡು ಹೋಗಿರಿ ಅವ್ರ ಪಪ್ಪ, ಅಲ್ಲೇ ಊಟ ಮಾಡ್ತೀವಿ ಅಂತ ಹೇಳಿ ಅವ್ರ ಸಂಗಟ ಮತ್ತು ಸಮ್ಮೂನು ಹೋಗಿನ್ರಿ. ಹೋಗಿ ಊಟ ಮಾಡಿ ಬಂದಾರ. ಎಲ್ಲಿ ಯಾವ ಹೊಲ್ದಾಗ ಊಟ ಮಾಡಿ ಬಂದಿ ಸಮು?
ಪತ್ತ ಅಂದಾಗ.
ಬಟ್ಟೆಗಾರ ಹೊಲ್ದಾಗ ಊಟ ಮಾಡಿ ಬಂದಿದಿ.
ಹ್ಞೂ.
ಹ್ಞೂ ಹ್ಞೂ ಏನೇನು ಉಂಡಿದಪ್ಪ?
ಪತ್ತ ಅಂದಾಗ ಬಂದೀನಿ. ಪತ್ತು ಪತ್ತ ಅಂದಾಗ ಬಂದೀನಿ ಪತ್ತೆ.
ಹ್ಞೂ ನೀ ಊಟ ಏನೇನು ಮಾಡಿದಿ? ಊಟ
ಹಸುರ ಚಪಾತಿ.
ಮೊಸರ ಚಪಾತಿ ಉಣ್ಣನಂತ್ರಿ. ಆ ರೊಟ್ಟಿಗೆ ಮೊಸರು ಅಂತ ಕರಿತಾನ್ರಿ. ಮೊಸರ ರೊಟ್ಟಿ ಮತ್ತು ಶೇಂಗಾ ಹಿಂಡಿ ಒಂದು ಸ್ವಲ್ಪ ಬ್ಯಾಳೆ ಸಾರು ಮಾಡಿದ್ರು, ಅದೆಲ್ಲ ಹಾಕಿ ಕಟ್ಟಿದ್ರಿ ಬುತ್ತಿಗೆ. ತೊಗೊಂಡು ಹೋಗಿ ಹೊಲ್ದಾಗ ಊಟ ಮಾಡ್ಕೊಂಬಂದಾರ ಇವರೆಲ್ಲರೂ.
ನಾ ಬಾಳ ಅಂಡಿ ಉಂಡಿಲ್ಲ. ನಾನು ಬಾಳ ಅಂಡಿ ಉಂಡಿಲ್ಲ.
ನೀವು ಉಂಡಿಲ್ಲ ಅದು?
ಇಲ್ಲ, ಬರೇ ಚಪಾತಿ ಹಚ್ಚಿದ್ದೀನಿ.
ಬರೇ ಮೊಸರು ಉಂಡಿದೆ ನೀ? ಬರೇ ಚಪಾತಿ ಮೊಸರು ಉಂಡಿದಿ.
ಹ್ಞೂ.
ಚಲೋ ಮಾಡಿದಪ್ಪ. ಸಮೃದ್ಧಿ ಅಂತೂ ಆಟ ಆಡ್ಲಕತ್ತಾಳ್ರಿ ಅಲ್ಲಿ. ಬಾ ಸಮೃದ್ಧಿ, ಮಲ್ ಸಮೃದ್ಧಿ ತೊಗೊಂಬರ್ತೀನಿ ರೀ. ಕಾಲು ಹೋಗ್ಬಿಟ್ಟಾಡ್ರಿ ಪೂರ್ತ. ಇನ್ನೊಂದು ಸ್ವಲ್ಪ ಅದ್ರ ಬೀಳ್ತಿ. ನಾ ತೋತೀನಿ ಬಿಡಪ್ಪ, ನೀ ಬೇಡ ಬೀಳಿಸ್ತಿ, ನಾ ತೋತೀನಿ ಸರಿ.
ಏಯ್
ಮೊನ್ನೆ ಕಲ್ಬುರ್ಗಿ ಹೋಗಿದ್ದೇವಲ್ರಿ, ಅವತ್ತ ಶಾಪಿಂಗ್ ಮಾಡ್ಕೊಂಬರ್ಬೇಕಂತ ಅನ್ಕೊಂಡೇವ್ರಿ, ಮಾಡ್ಕೊಂಬರೋದು ಅಲ್ಲಿಲ್ರಿ.
ನಾನು ಕಂಬಳಿಗೆ ಬಂದೀನಿ.
ಹ್ಞೂ, ನೀನು ಬಂದಿದ್ದಿ. ಅವತ್ತು ಎಷ್ಟು ಮಾಡ್ಕೊಂಬರ್ಬೇಕಂತಂದ್ರು ಮಾಡ್ಕೊಂಬರೋದು ಆಲಿಲ್ಲಲ್ರಿ. ಅದಕ್ಕೆ ಯಜಮಾನ್ರು ನೀನು ಹೋಗಿ ಶಾಪಿಂಗ್ ಮಾಡ್ಕೊಂಬಂದಾರ್ರಿ. ಮತ್ತು ಯಜಮಾನ್ರು ಏನು ಶಾಪಿಂಗ್ ಮಾಡ್ಕೊಂಬಂದಾರ ಅಂತೇಳಿ ತೋರಿಸ್ತೀನಿ ರೀ. ಹೌದಲ್ಲ ಸಮ್?
ಹ್ಞೂ.
ಏನು ಶಾಪಿಂಗ್ ಮಾಡ್ಕೊಂಬಂದಾನೆ ಪಾಪ? ಶಾಪಿಂಗ್ ಅವ್ರ ಪಪ್ಪ ಶಾಪಿಂಗ್ ಮಾಡ್ಕೊಂಬಂದಾರಿ.
ಪಪ್ಪ ಶಾಪಿಂಗ್ ಕೊಡು, ನಂಗೆ ಶಾಪಿಂಗ್ ಕೊಡು.
ನಮಗೆ ಯಾರಿಗೂ ನಮ್ಗೆ ಯಾರಿಗೂ ಕರ್ಕೊಂಡು ಹೋಗಿಲ್ರಿ. ಅವ್ರ ಪಪ್ಪ ಒಬ್ಬರೇ ಹೋಗಿ ಶಾಪಿಂಗ್ ಮಾಡ್ಕೊಂಬಂದಾರ. ಎಳ್ಳ ಮಸಿ ವಿಶೇಷ ಶಾಪಿಂಗ್ ರೀ, ಎಳ್ಳ ಮಸಿ ಸ್ಪೆಷಲ್ ಶಾಪಿಂಗ್ ಏನೇನು ಮಾಡಿದ್ದೇವೆ ಅಂತೇಳಿ ತೋರಿಸ್ತೀನಂತ ಬರ್ರಿ. ನಾವಂತೂ ಯಾರು ಹೋಗಿಲ್ಲ. ಸಮ್ಮಗ್ ಕರ್ಕೊಂಡು ಹೋರಂತಂದ್ರಿ, ಸಮ್ಮಗನ ಕರ್ಕೊಂಡು ಹೋಗಿಲ್ರಿ ಅವ್ರು. ಅವ್ರ ಪಪ್ಪನೇ ಹೋಗಿ ಮಾಡ್ಕೊಂಬಂದಾರ್ರಿ ಶಾಪಿಂಗ್ ಎಲ್ಲ. ತೊಂಬ ಸಮು, ಪಪ್ಪ ಏನೇನು ತೊಗೊಂಬಂದಾನ ಇಲ್ಲಿ ನೋಡ್ರಿ. ನಮ್ಮ ಸಮೂನೆ ಓಪನ್ ಮಾಡಕತ್ತಾನ್ರಿ ಶಾಪಿಂಗ್. ಏನು ತಂದಾರ ಸಮು ನಿಮ್ಮ ಪಪ್ಪ ತಂದಾರ ನಿನ್ಗೆ? ಹಾಂ, ತೆಗಿ ತೆಗಿ, ಬಿಚ್ಚ ತೋರ್ಸದು. ಅದು ಪೂರಾ ಬಿಚ್ಚ ಮೊದಲ. ಏಯ್, ಅದು ಬಿಚ್ಚ ಮೊದಲ. ಅದು ಅದು ಬಿಚ್ಚದು, ಅದು ಪೂರಾ ಅದು ನಿನ್ನ ಅಂಗಿ, ಇದು ನಿನ್ನ ಅಂಗಿ ಬಿಚ್ಚ ತೋರ್ಸು. ಹ್ಞೂ ಬಿಚ್ಚು, ಹ್ಞೂ ಬಿಚ್ಚು, ಕಡಿ ಹಿಡಿ, ಕೈಯಾಗಿಡಿ ಹಿಂಗೆ ಚಂದ.
ಕೈಯಾಗ ಅಂಗಿ ಕೈಯಾಗಡಿ ಹಿಂಗೆ ಇಂಥದ ನೋಡ್ರಿ ಅಂತ ಇಲ್ಲ ಹಿಂಗ ಹಿಂಗಿಡಿ ಇಲ್ಲ ಅದು
ಹ್ಞೂ ಎಂಥದ ತೋರ್ಸು ಹಿಂಗೆ ಕೈಯಾಗಿಡು, ಕೈಯಾಗಿಡು ತೋರ್ಸು ಎಂಥದ. ಅದು ID card ಅಲ್ಲ ಹುಚ್ಚ, ID card ಅಪ್ಲಿ ಅದ.
ಹ್ಞೂ.
ಇದಕ್ಕೆ ಹಿಂಗೆ ಹಿಡ್ದು ತೋರ್ಸು ಹೆಂಗದ. ಹ್ಞೂ ಹಿಡಿ ಹಿಂಗ, ಈಚಕೊಂಡ್ ತೋಳ, ಈಚಕೊಂಡ್ ತೋಳ ಹಿಡಿ.
ಹಿಂಗಿಡಿ
ಇದು ಹಿಡಿ, ಅದು ಕಡಿಬೇಡಿ ನಾ ಮೊದಲ.
ಅದು
ಹ್ಞೂ ಹಿಡಿ, ಹ್ಞೂ ಇದೊಂದು ಹಿಡಿ.
ಅದು ಬಿಡು. ಹಿಂಗೆ ಎತ್ ಮ್ಯಾಕ ಅಂಗಿ ಎತ್ ಮ್ಯಾಕ ಮ್ಯಾಕ ಎತ್ ತೋರ್ಸ್ ಹಾಕಂಗ ನೋಡ್ರಿ.
ಹ್ಞೂ ಎತ್ ಮ್ಯಾಗ ಹೆಂಗದ ನೋಡಮ್ ತೋರ್ಸು, ಮ್ಯಾಗೆ ತೋರ್ಸು. ನೋಡ್ರಿ ನಮ್ಮ ಸಮೂನ್ ಟಿ ಶರ್ಟ್ ನೋಡ್ರಿ ಹೆಂಗದ. ಇಲ್ಲಪ್ಪು ಹೆಂಗದ?
ದುಡ್ಡು ಹೋತಾವ? ಯಾಕೆ ದುಡ್ಡು ಹೋತಾವ? ಚಲೋ ಅದಲ್ಲ. ಎಲ್ಲಿ? ಹಾಂ, ಮತ್ತು ನೀ ಆಟ ಹತ್ರ ಇದೆಯಲ್ಲ. ಹ್ಞೂ, ಇವು ಸಾಲಿ ಹುಡ್ಕೊಂಡು ಹೋದಿಲ್ಲಪ್ಪ. ಹಾಂ, ಇದೊಂದು ಟಿ ಶರ್ಟ್ ತೊಗೊಂಬಂದಾರ್ರಿ ಸಮೂಗ. ಇಲ್ಲಿ ನೋಡ್ರಿ, ಕಲರ ಈ ರೀತಿ ಅದ ರೀ ಇದು.
ಈಗ ಈಗ
ಮತ್ತು ಇಲ್ಲಿ ನೋಡ್ರಿ, ಇದೊಂದು ಟಿ ಶರ್ಟ್ ತೊಗೊಂಬಂದಾರ್ರಿ. ಇವ ಎರಡು ಟಿ ಶರ್ಟ್ಗಳ ಜೋಡಿಲಿಂದ ತೊಗೊಂಡಾರಿ. ಮತ್ತು ಇವಕ್ಕೆ ನಿಂದ್ರು ಕಾಲರ್ ಬಂದಾವ್ರಿ ಇವಕ್ಕೆ ಟಿ ಶರ್ಟ್ಗೆ ಮಸ್ತ್ನೇ ಬಂದವ್ರಿ ಕಾಲರ್ ಎಲ್ಲ. ಇವ ಎಳ್ಳಮಸಿ ಹಬ್ಬಕ್ಕೆ ಅಂತ ಹೇಳಿ ಸಮೂಗ ಹೊಸ ಬಟ್ಟೆಗಳು ನೋಡ್ರಿ ಇವು. ಮತ್ತು ಜೀನ್ಸ್ ಪ್ಯಾಂಟ್ ತೊಗೊಂಡಾರಿ, ಟಿ ಶರ್ಟ್ ಮೇಲೆ ಜೀನ್ಸ್ ಪ್ಯಾಂಟ್ಗಳು ತೊಗೊಂಡಾರಿ ಇವ. ಇಲ್ಲಪ್ಪು? ಹಾಂ, ಏನು ರೀ? ಮತ್ತು ನಿಮಗೆ ಜೀನ್ಸ್ ಪ್ಯಾಂಟ್ ಅಂದಾರ ನಿಮ್ಮ ಪಪ್ಪ? ಮತ್ತು ಸಮೃದ್ಧಿಗೆ ಎಲ್ಲವ? ಹಾಂ, ಯಾಕೆ ಆಕಿ ಯಾಕೆ ತಂದಿಲ್ಲಪ್ಪು?
ಇಲ್ಲ.
ನೋಡ್ರಿ ಯಜಮಾನ್ರು ಪಾಪ ಸಮೃದ್ಧಿಗಂತ್ರ ಏನೂ ತಂದಿಲ್ರಿ ಎಳ್ಳಮಸಿ ಹಬ್ಬಕ್ಕೆ. ಎಲ್ಲ ಅವ್ರ ಮಗನಿಗೆ ತೊಗೊಂಬಂದಾರ ನೋಡ್ರಿ. ಅವ್ರ ಮಗನಿಗೆ ನೋಡ್ರಿ ಹೊಸ ಹೊಸವ ಎರಡು ಜೋಡ್ ಬಟ್ಟೆ ತೊಗೊಂಬಂದಾರ್ರಿ. ಪಾಪ ನಮ್ಮ ಸಮೃದ್ಧಿಗಂತ್ರ ಏನೂ ತೊಗೊಂಬಂದಿಲ್ರಿ ಆಕಿಗೆ. ಹೊಸ ಬಟ್ಟಿನೇ ಇಲ್ಲ ನೋಡ್ರಿ ಆಕಿ ಹಬ್ಬಕ್ಕೆ ಅಂತಂದ್ರ.
ನಂಗೆ ಆಚೆ ಬರ್ತೇವ.
ನಿನಗೆ ಹೊಸ ಬಟ್ಟೆ ಅವ ನೋಡ್ರಿ.
ನಂಗೆ
ಇವ ಸಮ್ಮಗೆ ಎರಡು ಪ್ಯಾಂಟ, ಎರಡು ಜೀನ್ಸ್ ಪ್ಯಾಂಟ್ ಅವ ರೀ ಇವ.
ನೂರ 100 ಸೀಟ್ ಬರ್ತಾರ.
ನಾಳೆ ಹಬ್ಬದ ದಿವ್ಸ ಹುಡುಕತ್ತಿ, ಇವತ್ತು ಬೇಡ. ಹಾಂ, ಇವೆರಡು ಟಿ ಶರ್ಟ್ ರೀ, ಇವೆರಡು ಪ್ಯಾಂಟ್ ನೋಡ್ರಿ. ಇದಿಷ್ಟ ಎಳ್ಳಮಸಿ ಹಬ್ಬದ ಶಾಪಿಂಗ್ ರೀ. ಸಮ್ಮನ್ ಸೆಲೆಕ್ಟ್ ಮಾಡಿರುವಂಥ ಶಾಪಿಂಗ್ ರೀ. ಸಮೃದ್ಧಿಗೆ ಯಾಕಪ್ಪ ಶಾಪಿಂಗ್ ಮಾಡಿಲ್ಲ ಎಳ್ಳಮಸಿ ಹಬ್ಬಕ್ಕೆ ಅಂತಾನು ನಾನು ಇವಾಗ ಹೇಳ್ತೀನಿ ರೀ. ಯಾಕಪ್ಪ ಅಂತಂದ್ರೆ ಆಕಿಗೆ ಭಾಳಷ್ಟು ಬಟ್ಟೆಗಳ್ರಿ. ಯಾಕಂದ್ರೆ ಯಾವ ಕೈ ಕಡೆ ಹೋಗ ಏಯ್ ಸಮ್ಮ ಬರಲ್ಲ ಬಿಡು, ಬೀಳ್ತಿಲ್ಲಿದು ತಂಗಿ ಕೈ ಮೇಲೆ ಹೋತು. ಹಾಂ, ಯಾಕಂದ್ರೆ ಸಮೃದ್ಧಿಗೆ ಭಾಳಷ್ಟು ಬಟ್ಟೆಗಳು ಅದಾವ್ರಿ ಮನ್ಯಾಗ.
ಮಮ್ಮಿ ಕುಂಡತ.
ನಾನು ಹಬ್ಬದ ದಿವಸ ಸಮೃದ್ಧಿಗೆ ಬಟ್ಟೆಗಳ ಹಾಕಿ ತೋರಿಸ್ತೀನಿ ರೀ. ಭಾಳ ಅಂದ್ರೆ ಭಾಳ ಚಲೋ ಚಲೋ ಅಂಗಿರಿ ಆಕಿ. ಇನ್ನೂ ಒಂದು ಸರ್ತಿ ನಾವು ಉಡ್ಸಿಲ್ರಿ. ಮತ್ತು ನಾವು ದಸರಿ ಹಬ್ಬಕ್ಕೆ ಎರಡು ಜೊತೆ ತಿಂದಿದ್ದೇವ್ರಿ ಸಮೃದ್ಧಿಗೆ.
ನಂಗೆ
ಅದ್ರೊಳಗೆ ಒಂದೇ ಜೋಡ್ ಹಾಕಿನ್ರಿ, ಇನ್ನೊಂದು ಜೋಡ್ ಅವು ಭೀ ಹಾಗೆ ಅವ. ಮತ್ತು ಎಲ್ಲರೂ ನಮ್ಮ ಚಿಕ್ಕಮ್ಮ ಅವರು ತೊಗೊಂಬಂದಿವು ಹೊಸ ಹೊಸವು ಘಾಗ್ರಾ ಥರ ಅವ ರೀ ಅವು ಡ್ರೆಸ್ಗಳು ಭಾಳ ಚಂದ ಅವ ರೀ. ಮತ್ತು ಸುಮ್ಮನೆ ಮನ್ಯಾಗ ಇಟ್ಕೇಸ ಏನು ಮಾಡೋದ್ರಿ ಆಕಿಗೆ ಅವ ರೀ. ಸಮುಗ ಇದ್ದಿರ್ಲಿಲ್ಲ ರೀ ಬಟ್ಟೆಗಳು. ಈಗೇನು ದಿನ ಹಾಕೋತಾನಲ್ರಿ ಇವು ಟೀ ಶರ್ಟ, ಇವ ಇವೆರಡೇ ಜೋಡ ಇದ್ವು ರೀ ಅವನಿಗೆ. ಹಾಗಾಗಿ ಸಮೂಗಿಲ್ಲ ಅಂಥೇಳಿ ಸಮೂಗ ಅಷ್ಟ ತೊಗೊಂಬಂದಾರ್ರಿ ಅವ್ರು. ನಾನೇ ಬ್ಯಾಡ ಅಂತ ಹೇಳಿದ್ರಿ, ಸಮೃದ್ಧಿಗೆ ಬಿ ತರ್ತೀನಿ ಅಂದ್ರಿ. ಸುಮ್ಮನೆ ಇವು ಮನ್ಯಾನು ಏನು ಮಾಡ್ಬೇಕ್ರಿ, ಮತ್ತು ದೊಡ್ಡಕ್ಕಾದ್ರು ಅಂದ್ರೆ ಬರಂಗಿಲ್ಲ ರೀ ಅವ ಇನ್ನು. ಯಾಕಂದ್ರೆ ಬೆಳೆ ಮಕ್ಕಳಲ್ರಿ ಅವ್ರು, ಮತ್ತು ದಿನಕ್ಕೆ ಇಷ್ಟಿಷ್ಟ ದೊಡ್ಡಕ್ಕಾಗಕ್ಕೆ.
ನುಂಡಕ್ಕಾಗನ ಬರ್ತಾವು.
ಹಾಗಾಗಿ ಸುಮ್ಮನೆ ಇವು ಬರಲ್ಲ ಏನಿಲ್ಲ ಮನ್ಯಾನು ಅಂಥೇಳಿ.
ಮಮ್ಮಿ ಮಮ್ಮಿ ನುಂಡಕ್ಕಾಗನ ಬರ್ತಾವು.
ಅದಕ್ಕೆ ಸಮೃದ್ಧಿಗೆ ಬ್ಯಾಡ್ರಿ ಬಟ್ಟೆ ಅಂತ ಹೇಳಿದ್ರಿ. ಸಮಗೊಬ್ನಿಗೆ ತೊಗೊಂಬರ್ರಿ ಅಂತಂದಿದ್ರಿ. ಅದಕ್ಕೆ ಸಮಗೊಬ್ಬವನಿಗೆ ತೊಗೊಂಬಂದಾರ್ರಿ ಅವ್ರ. ಸಮೃದ್ಧಿಗಂತೂ ಒಂದು ಐದಾರು ಜೋಡ ಅವ ರೀ ಮನ್ಯಾಗ, ಚಲೋವೇ ಅವ ರೀ ಅವು ಅಂಗಿಗಳು, ಫುಲ್ ಹೊಸ ಅಂಗಿಗಳು. ಮತ್ತು ಏನು ಒಂದು ಸರ್ತಿ ಬೀನ ಹಾಕಿ ಇಲ್ರಿ ಆಕಿಗೆ, ಆಟ್ ಚಲೋ ಅದಾವ್ರಿ. ಸುಮ್ಮನೆ ತಂದ್ಕೇಸಿ ಏನು ಮಾಡೋದ್ರಿ, ಮತ್ತು ಸುಮ್ಮನೆ ರೊಕ್ಕ ಬಡ್ದು ಕೇಸಿಂದ್ರ ಅದ್ರ ಸಲ್ಯಾಕ ತಂದಿಲ್ರಿ. ಸಮಗ್ ಮಾತ್ರ ತೊಗೊಂಬಂದಿದ್ವಿ ರೀ, ಮತ್ತೇನಿಲ್ರಿ. ಹಂಗಂತೇಳಿ ಸಮೃದ್ಧಿಗೆ ನಾನಾ ಬ್ಯಾಡ ಅಂತ ಹೇಳಿದ್ರಿ ತರಕ್ಕೆ ಬಟ್ಟೆ. ಅದಕ್ಕೆ ಸಮಗೊಬ್ನಿ ತೊಗೊಂಬರ್ರಿ. ಅವ್ನಿಗಂತಂದ್ರೆ ಬಟ್ಟಿನೇ ಇಲ್ರಿ ಸಮಗ್. ಇವೇ ದಿನ ಸಾಲಿ ಡ್ರೆಸ್ ಹಾಕೊಂಡು ಹೋತಾನ್ರಿ. ಬುಧವಾರಕ್ಕೊಮ್ಮೆ ಅಂತಂದ್ರೆ ಇವೇ ಟಿ ಶರ್ಟ್ ಅದು ಹಾಕೊಂತಾನ್ರಲ್ರಿ, ಅವೇ ಇಷ್ಟ ಅದಾವ್ರಿ. ಹಾಗಾಗಿ ಸಮುಗ ಎಳಮಸಿ ಹಬ್ಬಕ್ಕೆ ಇರ್ಲಿ ಅಂತೇಳಿ
ನಾನಿಲ್ಲ.
ಹಾಕೊಂಡು ಹೋಗಿಲ್ಲ.
ಸಮಗೆ ಎಳ್ಳ ಅಮಾವಾಸ್ಯೆ ಹಬ್ಬಕ್ಕಿರ್ಲಿ ಅಂತೇಳಿ ಅವನಿಗೆ ಅಷ್ಟ ಬಟ್ಟಿರಿ. ನಾವು ಮತ್ತು ನಮ್ಗಂತೂ ಯಾರಿಗೆ ತೊಗೊಂಡಿಲ್ರಿ. ಸಮಗೊಬ್ನಿಗೆ ನೋಡ್ರಿ ಶಾಪಿಂಗ್ ಮಾಡಿರೋದು.